ಬೆಳಕು ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Hi friends, welcome to G B D editor Kannada YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಫ್ರೆಂಡ್ಸ್, ತಮ್ಲೈನಲ್ಲೇ ನೋಡಿ ಅರ್ಥ ಆಗಿರಬೇಕು ಅನಿಸುತ್ತೆ ನಿಮಗೆ. ಅರ್ಥ ಆಗಿಲ್ಲ ಅಂದರೆ ಬನ್ನಿ ಹೇಳ್ಕೊಡ್ತೀನಿ ಬನ್ನಿ. ಫ್ರೆಂಡ್ಸ್, ಇವಾಗ ಯೂಟ್ಯೂಬಲ್ಲಿ ನಾವು ವಿಡಿಯೋ ಪ್ಲೇ ಮಾಡಿ ನೋಡಿದರೆ ಸಾಂಗ್ ಕೇಳಬೇಕು ಕೇಳ್ತಾ ಇರ್ತೀವಿ. ಆ ಸಾಂಗ್ನ ಸ್ಕ್ರೀನ್ ಆಫ್ ಮಾಡಿದರೆ ಹೇಗೆ ವರ್ಕ್ ಆಗುತ್ತೆ? ಸ್ಕ್ರೀನ್ ಆಫ್ ಮಾಡಿದರೆ ಅದು ಸಾಂಗು ಸ್ಟಾಪ್ ಆಗುತ್ತೆ. ಮತ್ತು ಸ್ಕ್ರೀನ್ ಆಫ್ ಮಾಡಿದ ಮೇಲೂ ಕೂಡ ವಿಡಿಯೋ ವಿಡಿಯೋನ ಆಡಿಯೋ ಥರ ಕೇಳಂಗೆ ಹೇಗೆ, ಅದು ಯಾವ ಆ್ಯಪ್ ಒಂದು ಅದಕ್ಕೆ ಒಂದು ಆ್ಯಪ್ ಬೇಕಾಗುತ್ತೆ. ಅದು ಆ್ಯಪ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಯೂಸ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಇವಾಗ ನೋಡಿ, ಈ ಆಡಿಯೋ ಇದೆ. ಇದು ಇವಾಗ ಸ್ಕ್ರೀನ್ ಆಫ್ ಮಾಡಿದರೆ ಆಫ್ ಆಗುತ್ತೆ ವಿಡಿಯೋನ. ನೋಡಿ, ಇವಾಗ ಸ್ಕ್ರೀನು ಆಫ್ ಮಾಡಿದರೆ ಮತ್ತೆ ಇವಾಗ ಇಲ್ಲಿಂದ ಇವಾಗ ಪ್ಲೇ ಇವಾಗ ನೋಡಿ, ಈ ಥರ ನಾವು ಸ್ಕ್ರೀನಿಂದ ಬೇರೆ ಕಡೆ ಬೇರೆ ಸ್ಕ್ರೀನ್ ಓಪನ್ ಮಾಡಿದ್ರು ಕೂಡ ಸ್ಟಾಪ್ ಆಗುತ್ತೆ.
Gemini, Gmail, A.
ಈ ಥರ ಆಗದೆ ಇರೋಂಗೆ ಸಾಂಗ್ ವಿಡಿಯೋನ ಸಾಂಗ್ ಥರ ಕೇಳೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಇದೇ ಆ್ಯಪ್ ಹೆಸರು ಬಂದ್ಬಿಟ್ಟು ಪ್ಲೇಬ್ಯಾಕ್ ಅಂತ. ಪ್ಲೇಬ್ಯಾಕ್ ಆ್ಯಪಲ್ಲಿ ಓಪನ್ ಮಾಡ್ಕೊಳ್ಳಿ. ಪ್ಲೇಬ್ಯಾಕ್ ಆ್ಯಪ್ ಓಪನ್ ಮಾಡ್ಕೊಂಡು ಈ ಥರ ಎಂಟ್ರೆನ್ಸ್ ಬರುತ್ತೆ. ಇಲ್ಲಿ ಯೂಟ್ಯೂಬ್ ಅಂತಿದೆ ನೋಡಿ, ಆ ಯೂಟ್ಯೂಬ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಸಾಂಗು ನೋಡಿ, ಇಲ್ಲಿ ನೀವು ಸರ್ಚ್ ಮಾಡ್ಬೋದು. ಸಾಂಗು ಯಾವ ಬೇಕು ನಿಮಗೆ, ಯಾವ ಸಾಂಗ್ ಬೇಕು ಆ ಥರ ಸಾಂಗ್ನ ನೀವು ಚೂಸ್ ಮಾಡಿ ಸರ್ಚ್ ಮಾಡಿ. ಇಲ್ಲಿ ಹಲವಾರು ಸಾಂಗು ನಿಮಗೆ ಬೇಕಾಗುವಂಥ ಸಾಂಗ್ಗಳು ಬರ್ತವೆ. ಈ ಥರ ನೋಡಿ, ಇವಾಗ ಸಾಂಗ್ ಬರ್ತಾ ಇದೆ. ಇವಾಗ ಸೈನ್ ಅಪ್ ಅಂತ ಏನೋ ಕೇಳುತ್ತೆ. ಕೇಳಿದ್ರೆ ನೀವು ಗೂಗಲಿಂದ ಸೈನ್ ಅಪ್ ಮಾಡಬೇಕಾಗುತ್ತೆ. ವೆಯ್ಟ್ ಮಾಡಿ, ನಾನು ಇವಾಗ ಸೈನ್ ಅಪ್ ಮಾಡ್ತಾ ಇದ್ದೀನಿ. ನೋಡಿ, ಪಾಸ್ವರ್ಡ್ ಕೇಳುತ್ತೆ. ನೀವು ಪಾಸ್ವರ್ಡ್ ಪಾಸ್ವರ್ಡು ಎಲ್ಲನೂ ಜಿಮೇಲು ಪಾಸ್ವರ್ಡ್ ಹಾಕ್ಬಿಟ್ಟು ಓಪನ್ ಮಾಡ್ಕೊಳ್ಳಿ. ನೋಡಿ, ಈ ಥರ ರೀಸನ್ ಕನ್ಫರ್ಮ್ ಅಂತ ಕೇಳುತ್ತೆ. ಜಿಮೇಲ್ಗೆ ಒಂದು ಸ್ವಲ್ಪ ಹೋಗಿ ಈ ಜಿಮೇಲ್ಗೆ ಒಂದು ಎಸ್ it's me ಅಂತ ಕೊಟ್ಟರೆ ಅಲ್ಲಿ ನಮ್ಮದೇ ಇರುತ್ತೆ ಕನ್ಫರ್ಮ್ ಅಂತ. ಇಲ್ಲಿ ಮತ್ತೆ ಇದಕ್ಕೆ ಬಂದರೆ, ಆ್ಯಪಿಗೆ ಬಂದರೆ ಇಲ್ಲಿ ಕರೆಕ್ಟಾಗಿ ಎಸ್ ಅಂತ ಬಂದಿದೆ. ಆ್ಯಪಿಗೆ ಬರಬೇಕಾಗುತ್ತೆ ನೀವು. ಇಪ್ಪತ್ತೇಳು ಅಂತಿದೆ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು. ಈ ಪೇ ಪ್ಲೇಬ್ಯಾಕು ಇಪ್ಪತ್ತೇಳು, ಆ ಏಳನ್ನ ಕ್ಲಿಕ್ ಮಾಡಬೇಕಾಗುತ್ತೆ ಕನ್ಫರ್ಮೇಷನ್ ಸಲುವಾಗಿ. ಮತ್ತು ಈ ಆ್ಯಪ್ಗೆ ಮತ್ತೆ ರಿಟರ್ನ್ ಬಂದರೆ ಇವಾಗ ಕರೆಕ್ಟಾಗಿ ಲಾಗಿನ್ ಆಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಲಾಗಿನ್ ಆಗಿಲ್ಲ ಅಂತಂದರೆ ಇನ್ನೊಂದ್ಸರಿ ಲಾಗಿನ್ ಮಾಡೋಣ.
ನೋಡಿ, ಲಾಗಿನ್ ಆಯ್ತು. ಇವಾಗ ನನ್ನ ಜಿಮೇಲ್ ಲಾಗಿನ್ ಆಯಿತು. ಮತ್ತು ಈ ಥರ ಇವಾಗ ಸಾಂಗ್ಗಳನ್ನ ನಾವು ಕೇಳ್ಬೋದು. ನೋಡಿ, ಇವಾಗ ಕನ್ನಡ ಸಾಂಗ್ ಅಂತ ಟೈಪ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಸಾಂಗ್ ಕ್ಲಿಕ್ ಮಾಡಿ ಇದನ್ನು ಪ್ಲೇ ಮಾಡಿದರೆ
YouTube Ads is made for your business.
ನೋಡಿ ಅಡ್ವರ್ಟೈಸ್ಮೆಂಟ್ ಬರ್ತದೆ. ನೋಡಿ, ಇವಾಗ ಕೇಳಿಸ್ತಾ ಇದ್ದೀರಾ advertisement.
Bring your brand to life with targeted video ads and connect with the perfect audience.
ನೋಡಿ, ಈ ಥರ ನಾವು ಯಾವ screen open ಮಾಡ್ಕೊಂಡ್ರು ಆ ಥರ ನೀವು ಕೇಳ್ಬಹುದು ಸಾಂಗ್ನ.
Grow your business and reach your people with YouTube Ads.
ನೋಡಿ, ಈ ಥರ ಅಡ್ವರ್ಟೈಸ್ಮೆಂಟ್ ಬಂತಲ್ಲ. ನೋಡಿ, ಇವಾಗ ಸಾಂಗು ಪ್ಲೇ ಮಾಡಿ ತೋರಿಸ್ತೀನಿ ನಿಮಗೆ. ಮತ್ತೆ ರಿಟರ್ನ್ ಬನ್ನಿ. ನೋಡಿ, ಈ ಥರ ಸಾಂಗ್ ಬರುತ್ತೆ. ಸಾಂಗ್ ಬಂದರೆ ನೋಡಿ, ಈ ಥರ ಯಾವ ಟ್ಯಾಬ್ ಬೇಕಾದ್ರೂ ನೀವು ಓಪನ್ ಮಾಡ್ಕೋಬೋದು. ವಾಟ್ಸಪ್ಪು, ಗೂಗಲ್ಲು, ಇನ್ಸ್ಟಾಗ್ರಾಮ್ ಯಾವುದಾದ್ರೂ ನೀವು ಬೇರೆ ವರ್ಕು ಮಾಡ್ಕೋಬೋದು. ಆ ಸಾಂಗ್ನ ಕೇಳ್ತಾನೆ ನೀವು ಯೂಸ್ ಮಾಡ್ಬೋದು. ನೋಡಿ, ಈ ಥರ ಇವಾಗ ನಾನು ಆ ಸಾಂಗ್ನ ಸ್ಟಾಪ್ ಮಾಡ್ತೀನಿ. ನೋಡಿ, ಇವಾಗ ಸ್ಟಾಪ್ ಮಾಡ್ತೀನಿ. ಮತ್ತು ಅದು ಆ್ಯಪ್ನ ರಿಮೂವ್ ಮಾಡ್ತೀನಿ ಎಲ್ಲಾನು. ನೋಡಿ, ಈ ಥರ ನೀವು ಆ್ಯಪ್ ಮುಖಾಂತರನೇ ಒಂದು ವಿಡಿಯೋ ಸಾಂಗ್ನ ಆಡಿಯೋ ಸಾಂಗ್ ಥರ ಕೇಳ್ಬೋದು. ಮತ್ತು ಸ್ಕ್ರೀನ್ ಆಫ್ ಮಾಡಿ ಕೂಡ ಕೇಳ್ಬೋದು. ನಾನು ಸ್ಕ್ರೀನ್ ಆಫ್ ಮಾಡಿ ತೋರಿಸ್ಬೇಕಂದ್ರೆ ನಿಮಗೆ ನಾನು ಇದೇ ಫೋನಲ್ಲಿ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಬೇರೆ ಫೋನಲ್ಲಿ ರೆಕಾರ್ಡ್ ಮಾಡಿದರೆ ಸ್ಕ್ರೀನ್ ಆಫ್ ಮಾಡಿ ತೋರಿಸ್ಬೋದಾಗಿತ್ತು. ಮತ್ತು ಇವಾಗ ಬೇರೆ ಟ್ಯಾಬ್ಗಳು ಓಪನ್ ಮಾಡಿ ಆ ಸಾಂಗ್ನ ಕೇಳ್ತಾ ಕೇಳು ಕೇಳ್ಬೋದು ನೀವು. ಆಡಿಯೋ ಥರನೇ ಕನ್ವರ್ಟ್ ಮಾಡ್ಕೊಂಡು ಕೇಳ್ಬೋದು. ಮತ್ತು ಇನ್ನೊಂದು ವಿಡಿಯೋನ ಆಡಿಯೋ ಕನ್ವರ್ಟ್ ಮಾಡೋಕ್ಕೆ ಆ್ಯಪ್ ಇದೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತಂದರೆ ಈ ಕಮ್ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ವಿಡಿಯೋನ ಆಡಿಯೋ ಕನೆಕ್ಟ್ ಮಾಡೋದು ಹೇಗೆ ಅಂತ. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಕಮೆಂಟ್ ಮುಖಾಂತರ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ. ಆಲ್ ಅನ್ನೋ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿ. ನಾನು ಹಾಕುವಂಥ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪ್ತಾವೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಇನ್ನಿತರ ನನ್ನ.